Hi friends, ಎಲ್ಲರಿಗೂ ಆಶಾ ಬ್ಲಾಗಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಬಾಂಬೆ ಹಲ್ವಾ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಬಹಳ ಬೇಗನೆ ಮಾಡಿ ಆಗುವಂತಹ ಸ್ವೀಟ್ ಇದು. ಇದನ್ನು ಕಾರ್ನ್ಫ್ಲೋರ್ ಹಲ್ವಾ ಅಂತಲೂ ಕರೀತಾರೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ಹಲ್ವಾವನ್ನು ಯಾವ ರೀತಿ ಮಾಡೋದು ಅಂತ ನೋಡುವ. ಬಾಂಬೆ ಹಲ್ವಾ ಮಾಡಲು ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ಕಾರ್ನ್ಫ್ಲೋರನ್ನು ತಗೊಂಡಿದ್ದೇನೆ. ಈಗ ಒಂದು ಬೌಲಿಗೆ ಈ ಕಾರ್ನ್ಫ್ಲೋರನ್ನು ಹಾಕಿ ಒಂದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಕದಡಬೇಕು. ನೆಕ್ಸ್ಟ್ ನಾನಿಲ್ಲಿ ಸ್ಟವ್ ಆನ್ ಮಾಡಿ ಒಂದು ಬಾಣಲೆಯನ್ನು ಇಟ್ಟಿದ್ದೇನೆ. ಈಗ ಇದಕ್ಕೆ ಒಂದು ಕಪ್ನಷ್ಟು ಸಕ್ಕರೆಯನ್ನು ಹಾಕಬೇಕು. ಅಂದರೆ ಅರ್ಧ ಕಪ್ ಕಾರ್ನ್ಫ್ಲೋರ್ಗೆ ಒಂದು ಕಪ್ನಷ್ಟು ಸಕ್ಕರೆ. ಈಗ ಈ ಸಕ್ಕರೆ ಕರಗಲು ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಈಗ ಈ ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಕುದಿಬೇಕು. ಈಗ ಇದು ಚೆನ್ನಾಗಿ ಕುದೀತಾ ಉಂಟು. ಈಗ ಗ್ಯಾಸಿನ ಫ್ಲೇಮನ್ನು ಸಣ್ಣ ಮಾಡಿ ಆಗಲೇ ಕದಡಿಟ್ಟಂತಹ ಕಾರ್ನ್ಫ್ಲೋರನ್ನು ಇದಕ್ಕೆ ನಿಧಾನಕ್ಕೆ ಹಾಕಬೇಕು. ಕಾರ್ನ್ಫ್ಲೋರನ್ನು ಹಾಕುವಾಗ ನಿಧಾನಕ್ಕೆ ಮತ್ತೊಂದು ಕೈಯಲ್ಲಿ ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ಹಿಟ್ಟು ಅಲ್ಲಲ್ಲಿ ಗಂಟಾಗ್ತದೆ. ಇನ್ನಿದು ಗಟ್ಟಿಯಾಗುವ ತನಕ ಕೈಯಾಡಿಸ್ತಾನೆ ಇರಬೇಕು. ಇದು ಬಹಳ ಬೇಗನೆ ಗಟ್ಟಿಯಾಗ್ತಾ ಬರ್ತದೆ. ಈಗ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿಕೊಳ್ಬೇಕು. ನಮಗೆ ಈ ಸ್ವೀಟ್ ಮಾಡಲು ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಇದ್ದರೆ ಸಾಕಾಗ್ತದೆ. ಈಗ ಇದಕ್ಕೆ ಸ್ವಲ್ಪ ಫುಡ್ ಕಲರನ್ನು ಹಾಕ್ತಾ ಇದ್ದೇನೆ. ನಿಮಗೆ ಯಾವ ಕಲರ್ ಇಷ್ಟವೋ ಆ ಕಲರ್ ಹಾಕಿಕೊಳ್ಬೋದು. ನಾನಿಲ್ಲಿ ರೆಡ್ ಕಲರ್ನ ಫುಡ್ ಕಲರ್ ಪೌಡರ್ ತಗೊಂಡಿದ್ದೇನೆ. ಮಿಕ್ಸ್ ಮಾಡ್ತಾ ಇದ್ದ ಹಾಗೆ ಎಡೆ ಎಡೆಯಲ್ಲಿ ತುಪ್ಪವನ್ನು ಕೂಡ ಹಾಕಿಕೊಳ್ಬೇಕು. ಈಗ ಇದಕ್ಕೆ ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಿಟ್ಟಂತಹ ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಹುಡಿ ಮಾಡಿದಂತಹ ಏಲಕ್ಕಿಯನ್ನು ಹಾಕಬೇಕು. ಫ್ರೆಂಡ್ಸ್, ನಿಮಗೆ ನಾನು ಮಾಡುವಂತಹ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ಹಲ್ವ ಆಗುವಾಗ ತಳ ಬಿಟ್ಟು ಬರ್ತದೆ, ಅಲ್ಲಿ ತನಕ ನಾವು ಕೈಯಾಡಿಸ್ತಾನೆ ಇರಬೇಕು. ಫ್ರೆಂಡ್ಸ್, ಇದೀಗ ಆಗ್ತಾ ಬಂತು. ಇಷ್ಟಾದರೆ ಸಾಕು, ಇನ್ನು ಗ್ಯಾಸ್ ಆಫ್ ಮಾಡುವ. ಇದನ್ನು ನಾವು ಒಂದು ತುಪ್ಪ ಸವರಿದ ತಟ್ಟೆಗೆ ಹಾಕಬೇಕು. ಪ್ಲೇಟಿಗೆ ಹಲ್ವ ಹಾಕಿ ಆದ ಮೇಲೆ ಪೂರ್ತಿ ತಣ್ಣಗಾಗುವ ತನಕ ಹಾಗೆಯೇ ಬಿಡಬೇಕು. ಈಗ ಹಲ್ವದ ಮೇಲೆ ಸ್ವಲ್ಪ ಗೋಡಂಬಿ ಚೂರನ್ನು ಹಾಕುವ. ಇದೀಗ ಬಿಸಿಯೆಲ್ಲ ಆರಿ ತಣ್ಣಗಾಗಬೇಕು, ನಂತರ ಕಟ್ ಮಾಡುವ. ಫ್ರೆಂಡ್ಸ್, ಈಗ ಈ ಹಲ್ವ ಬಿಸಿಯೆಲ್ಲ ಆರಿ ತಣ್ಣಗಾಯಿತು. ಈಗ ಇದನ್ನು ಕಟ್ ಮಾಡುವ. ನಮಗೆ ನೋಡಲಿಕ್ಕೆ ಈ ಹಲ್ವ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಉಂಟಲ್ವ, ರುಚಿ ಕೂಡ ತುಂಬ ಚೆನ್ನಾಗಿರ್ತದೆ. ಈ ಹಲ್ವದ ಪೀಸ್ ನೋಡಲು ಒಳ್ಳೆ ಗಟ್ಟಿಯಾದ ಪೀಸಿನಂತೆಯೇ ಇರ್ತದೆ, ಆದರೆ ಇದು ಒಳ್ಳೆ ಸಾಫ್ಟ್ ಆಗಿರ್ತದೆ. ಫ್ರೆಂಡ್ಸ್, ಈಗ ನಮ್ಮ ಬಾಂಬೆ ಹಲ್ವ ರೆಡಿ ಆಯಿತು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching. Bye.